ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಸ್ವಾಗತ. Welcome to SV Education channel. ಹಿಂದಿನ ತರಗತಿಯಲ್ಲಿ ನಾವು ವ್ಯಾಕರಣದಲ್ಲಿ ಬರುವ ವರ್ಣಮಾಲೆಗಳು ಹಾಗೂ ಸಂಧಿಗಳು, ಸಂಧಿಯಲ್ಲಿ ಬರುವ ಪ್ರಕಾರಗಳು ಮತ್ತು ಗುಣಿತಾಕ್ಷರಗಳ ಬಗ್ಗೆ ನೋಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಸಮಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಮಾಸಗಳು ಎಂದರೆ ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕೆ ಅನುಗುಣವಾಗಿ ಸೇರಿ ಒಂದೇ ಪದವನ್ನಾಗಿ ಮಾಡುವ ಪ್ರಕ್ರಿಯೆಗೆ ಸಮಾಸ ಎನ್ನುತ್ತೇವೆ. ಅಂದರೆ ಎರಡು ಪದ ಇರಲಿ ಅಥವಾ ಅನೇಕ ಪದಗಳು ಇದ್ದರೂ ಕೂಡ ಅರ್ಥಕ್ಕೆ ಅನುಗುಣವಾಗಿ ಸೇರಿ ಒಂದೇ ಪದವಾಗಬೇಕು, ಅದನ್ನು ಸಮಾಸ ಎನ್ನುತ್ತೇವೆ. ಮೊದಲನೇ ಪದಕ್ಕೆ ಪೂರ್ವ ಪದ ಹಾಗೂ ಎರಡನೇ ಪದಕ್ಕೆ ಉತ್ತರ ಪದ ಎನ್ನುತ್ತೇವೆ. ಸಮಾಸ ಪದವನ್ನು ಬಿಡಿಸಿ ಬರೆಯುವುದಕ್ಕೆ ವಿಗ್ರಹವಾಕ್ಯ ಎನ್ನುವರು. ಪೂರ್ವ ಪದ ಪ್ಲಸ್ ಉತ್ತರ ಪದ ಈಕ್ವಲ್ ಟು ಸಮಾಸ ಪದ. ಈ ರೀತಿ ಬಿಡಿಸಿ ಬರೆಯುವುದನ್ನು ವಿಗ್ರಹವಾಕ್ಯ ಎನ್ನುತ್ತೇವೆ. ಇವಾಗ ಸಮಾಸಗಳಲ್ಲಿ ಎಷ್ಟು ವಿಧಗಳಿವೆ ಎಂದರೆ ಸಮಾಸಗಳಲ್ಲಿ 8 ವಿಧಗಳನ್ನಾಗಿ ನೋಡಬಹುದು. ಅವುಗಳೆಂದರೆ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ, ಕ್ರಿಯಾ ಸಮಾಸ, ಬಹುವ್ರೀಹಿ ಸಮಾಸ, ಗಮಕ ಸಮಾಸ. ಈ ಎಲ್ಲ 8 ಸಮಾಸಗಳನ್ನು ನಾವು ಒಂದೊಂದಾಗಿ ಬಿಡಿಸಿ ನೋಡೋಣ. ಮೊದಲನೆಯ ಸಮಾಸ ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಎನ್ನುತ್ತೇವೆ. ಎರಡು ನಾಮಪದಗಳಿರಬೇಕು, ಆ ನಾಮಪದಗಳು ಸೇರಿ ಉತ್ತರ ಪದವು ಅರ್ಥ ಪ್ರಧಾನವಾಗಬೇಕು, ಆವಾಗ ತತ್ಪುರುಷ ಸಮಾಸವಾಗುತ್ತದೆ. ಉದಾಹರಣೆಗೆ ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು. ಧನದ ಪ್ಲಸ್ ಹರಣ, ಧನಹರಣ. ವಯಸ್ಸಿನಿಂದ ಪ್ಲಸ್ ವೃದ್ಧ, ವಯೋವೃದ್ಧ. ಪೂರ್ವ ಪದ ಮತ್ತು ಉತ್ತರ ಪದ ಸೇರಿ ಸಮಾಸ ಪದವಾಗುತ್ತದೆ. ಎರಡು ನಾಮಪದಗಳು ಸೇರಿವೆ, ಹಾಗೆ ಉತ್ತರ ಪದದ ಅರ್ಥವೂ ಕೂಡ ಪ್ರಧಾನವಾಗಿದೆ. ಇದನ್ನು ತತ್ಪುರುಷ ಸಮಾಸ ಎನ್ನುತ್ತೇವೆ. ಇದೇ ರೀತಿ ತುಂಬಾ ಉದಾಹರಣೆಗಳನ್ನು ತತ್ಪುರುಷ ಸಮಾಸದಲ್ಲಿ ನೋಡಬಹುದು. ಎರಡನೆಯ ಸಮಾಸ ಕರ್ಮಧಾರೆಯ ಸಮಾಸ. ಪೂರ್ವ ಪದವು ಗುಣವಾಚಕವಾಗಿದ್ದು ಉತ್ತರ ಪದವು ನಾಮಪದವಾಗಿದ್ದರೆ ಅದನ್ನು ಕರ್ಮಧಾರೆಯ ಸಮಾಸ ಎನ್ನುತ್ತೇವೆ. ಪೂರ್ವ ಪದ ಗುಣವಾಚಕ ಇರಬೇಕು, ಹಾಗೆ ಉತ್ತರ ಪದ ನಾಮಪದವಾಗಿರಬೇಕು. ವಿಶೇಷಣ ಮತ್ತು ವಿಶೇಷ ಸಮ ಸಂಬಂಧದಿಂದ ಕೂಡಿ ಸಮಾಸ ಪದವಾಗಿರುತ್ತದೆ. ಉದಾಹರಣೆಗೆ ಯಾವ ರೀತಿ ಅಂದರೆ ಪೂರ್ವ ಪದ ಗುಣವಾಚಕ ಮತ್ತು ಉತ್ತರ ಪದ ನಾಮಪದ ಆಗಿದೆ ಅಥವಾ ಇಲ್ಲ ಎಂದು ಉದಾಹರಣೆಗಳ ಮೂಲಕ ನೋಡೋಣ.
ಮತ್ತದು ಹೇಗೆ ಉದಾಹರಣೆಯಲ್ಲಿ ನೋಡಬೇಕೆಂದು ನೋಡೋಣ. ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ. ಪೂರ್ವ ಪದ ಗುಣವಾಚಕವಾಗಿದೆ, ಹಾಗೆ ಉತ್ತರ ಪದವು ಕೂಡ ನಾಮಪದವಾಗಿದೆ. ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ. ಇನಿದಾದ ಪ್ಲಸ್ ಮಾವು ಇಮ್ಮಾವು. ಮೆಲುವಾದ ಪ್ಲಸ್ ಮಾತು ಮೇಲ್ವಾತು. ಇಲ್ಲಿ ಪೂರ್ವ ಪದ ಗುಣವಾಚಕವಾಗಿದೆ ಮತ್ತು ಉತ್ತರ ಪದ ನಾಮಪದವಾಗಿದೆ. ನಾಮಪದವಾಗಿದ್ದರೆ ಅದನ್ನು ಕರ್ಮಧಾರಯ ಸಮಾಸ ಎಂದು ಕರೆಯುತ್ತೇವೆ. ಇವಾಗ ಮೂರನೆಯದು ದ್ವಿಗು ಸಮಾಸ. ಈ ಸಮಾಸದಲ್ಲಿ ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವನ್ನು ದ್ವಿಗು ಸಮಾಸ ಎನ್ನುತ್ತೇವೆ. ಉದಾಹರಣೆಗೆ 3 ಪ್ಲಸ್ ಕಣ್ಣು ಮುಕ್ಕಣ್ಣು. 3 ಪೂರ್ವಪದ ಸಂಖ್ಯಾವಾಚಕವಾಗಿದೆ, ಹಾಗೆ ಉತ್ತರ ಪದವು ಕೂಡ ನಾಮಪದವಾಗಿದೆ. ಇನ್ನು ಪೂರ್ವ ಪದವು ನಾಮಪದದೊಡನೆ ಉತ್ತರ ಪದದೊಡನೆ ಸೇರಿದರೆ ಸಮಾಸವಾಗುತ್ತದೆ. ಸಂಖ್ಯಾವಾಚಕವು ನಾಮಪದದೊಡನೆ ಸೇರಿ ಸಮಾಸವಾಗಿದೆ. ಇದನ್ನು ದ್ವಿಗು ಸಮಾಸ ಎನ್ನುತ್ತೇವೆ. 1 ಪ್ಲಸ್ ಕಟ್ಟು ಒಗ್ಗಟ್ಟು. 1 ಅಂದರೆ ಸಂಖ್ಯಾವಾಚಕ, ಕಟ್ಟು ಎಂದರೆ ನಾಮಪದವಾಗುತ್ತದೆ. ಪಂಚಗಳಾದ ಪ್ಲಸ್ ಇಂದ್ರಿಯಗಳು ಪಂಚೇಂದ್ರಿಯಗಳು. ಪೂರ್ವ ಪದದಲ್ಲಿ ಸಂಖ್ಯಾವಾಚಕ ಪಂಚಗಳಾದವಾಗಿದೆ, ಹಾಗೆ ಉತ್ತರ ಪದದಲ್ಲಿ ನಾಮಪದ ಇಂದ್ರಿಯಗಳು ಎರಡೂ ಸೇರಿ ಸಮಾಸವಾಗುತ್ತದೆ. ಪಂಚೇಂದ್ರಿಯಗಳು. ಪಂಚಗಳಾದ ಪ್ಲಸ್ ಇಂದ್ರಿಯಗಳು ಪಂಚೇಂದ್ರಿಯಗಳು. ಇದೇ ರೀತಿ ತುಂಬಾ ರೀತಿಯ ಉದಾಹರಣೆಗಳನ್ನು ನಾವು ನೋಡಬಹುದು. ಇವಾಗ ನಾಲ್ಕನೆಯದು ಬಹುವ್ರೀಹಿ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥ ಪ್ರಧಾನವಾಗುಳ್ಳ ಸಮಾಸಕ್ಕೆ ಬಹುವ್ರೀಹಿ ಸಮಾಸ ಎನ್ನುವರು. ಬಹುವ್ರೀಹಿ ಸಮಾಸದಲ್ಲಿ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥ ಪ್ರಧಾನವಾಗಿರಬೇಕು. ಯಾವ ರೀತಿ ಅಂದರೆ, ಉದಾಹರಣೆಗೆ ಮೂರು ಕಣ್ಣುಳ್ಳವನು ಆವನು, ಅವನು ಮುಕ್ಕಣ್ಣ ಶಿವ. ಈ ಲಕ್ಷಣ ಇರುವ ವ್ಯಕ್ತಿ ಪ್ರಧಾನವಾಗುತ್ತದೆ. ಮೇದಿನಿಗೆ ಪತಿ ಆವನು, ಅವನು ಮೇದಿನಿ ಪತಿ ರಾಜ. ಗಾಂಡೀವನನ್ನು ಪಡೆದವನು ಆವನು, ಅವನು ಗಾಂಡೀವಿ, ಯಾರೆಂದರೆ ಅರ್ಜುನ. ನಾಣ್ ಇಲ್ಲದವನು ಅವನು ನಾಣಿಲಿ, ನಾಚಿಕೆ ಇಲ್ಲದವ. ಈ ಲಕ್ಷಣ ಇರುವ ವ್ಯಕ್ತಿ ಪ್ರಧಾನವಾಗುತ್ತದೆ. ಇವಾಗ ಐದನೆಯದು ಅಂಶಿ ಸಮಾಸ. ಪೂರ್ವ ಪದವು ಪೂರ್ಣ ಅಂಶವಾಗಿದ್ದು ಉತ್ತರ ಪದವು ಅದರ ಒಂದು ಅಂಶಿಯಾಗಿರುವ ಸಮಾಸವನ್ನು ಅಂಶಿ ಸಮಾಸ ಎನ್ನುತ್ತೇವೆ. ಇಲ್ಲಿ ಅಂಶಾಂಶಿ ಸಮಾಸವಿರುತ್ತದೆ. ಪೂರ್ವ ಪದ ಪೂರ್ಣಾಂಶವಾಗಿರಬೇಕು, ಹಾಗೆ ಉತ್ತರ ಪದ ಒಂದು ಅಂಶಿ ಅಂದರೆ ಒಂದು ಭಾಗವಾಗಿರಬೇಕು. ಉದಾಹರಣೆಗೆ ಮೂಗಿನ ಪ್ಲಸ್ ತುದಿ, ತುದಿ ಮೂಗು. ರಾತ್ರಿಯ ಪ್ಲಸ್ ನಡುವೆ, ನಡುರಾತ್ರಿ. ಕೈಯ ಪ್ಲಸ್ ಅಡಿ, ಅಂಗೈ. ಬೆರಳಿನ ಪ್ಲಸ್ ತುದಿ, ತುದಿ ಬೆರಳು. ಇವಾಗ ಇಲ್ಲಿ ಅಂಶಿ ಸಮಾಸದಲ್ಲಿ ಪೂರ್ವಪದ ಪೂರ್ಣ ಅಂಶವಾಗಿದೆ, ಹಾಗೆ ಉತ್ತರ ಪದ ಒಂದು ಭಾಗವಾಗಿದೆ. ಇವಾಗ ಆರನೆಯದು ದ್ವಂದ್ವ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಒಂದು ಪದವಾಗಿದ್ದು ಇದರಲ್ಲಿ ಎಲ್ಲ ಪದಗಳು ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ದ್ವಂದ್ವ ಸಮಾಸ ಎನ್ನುತ್ತೇವೆ. ದ್ವಂದ್ವ ಸಮಾಸದಲ್ಲಿ ನಾವು ನೋಡುವುದೇನೆಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಒಂದು ಪದವಾಗಿದ್ದು ಆ ಎಲ್ಲ ಪದಗಳಿಗೆ ಅರ್ಥ ಪ್ರಧಾನವಾಗಿರಬೇಕು, ಅಂದರೆ ಆ ಪದಗಳಿಗೆ ಅರ್ಥವಾಗಿರಬೇಕು. ಯಾವ ರೀತಿ ಎಂದರೆ ಉದಾಹರಣೆಗೆ ಭೀಮನು ಪ್ಲಸ್ ಅರ್ಜುನನು, ಭೀಮಾರ್ಜುನನು. ಮರಗಳು ಪ್ಲಸ್ ಗಿಡಗಳು, ಗಿಡ ಮರಗಳು. ಗಿರಿಗಳು ವನಗಳು ದುರ್ಗಗಳು, ಗಿರಿವನ ದುರ್ಗಗಳು. ಇದೇ ರೀತಿ ತುಂಬ ರೀತಿಯ ಉದಾಹರಣೆಗಳನ್ನು ನೋಡಬಹುದು. ಇವಾಗ ಏಳನೆಯದು ಕ್ರಿಯಾ ಸಮಾಸ. ಪೂರ್ವ ಪದವು ನಾಮಪದವಾಗಿದ್ದು ಉತ್ತರ ಪದವು ಕ್ರಿಯಾಪದವಾಗಿದ್ದರೆ ಅವುಗಳು ಸೇರಿ ಆಗುವ ಸಮಾಸವನ್ನು ಕ್ರಿಯಾ ಸಮಾಸ ಎನ್ನುತ್ತೇವೆ. ಕ್ರಿಯಾ ಸಮಾಸದಲ್ಲಿ ನಾವು ಏನು ನೋಡುತ್ತೇವೆ ಎಂದರೆ ಪೂರ್ವ ಪದ ನಾಮಪದವಾಗಿರಬೇಕು, ಉತ್ತರ ಪದ ಕ್ರಿಯಾಪದವಾಗಿರಬೇಕು. ಉದಾಹರಣೆಗೆ ಕೈಯನ್ನು ಪ್ಲಸ್ ಆನು, ಕೈಯಾನು. ಕಣ್ಣಿನಿಂದ ಪ್ಲಸ್ ಕೇಡು, ಕಂಗೇಡು. ಹೊಗೆಯನ್ನು ಪ್ಲಸ್ ತೋರು, ಹೊಗೆ ದೋರು. ಇದೇ ರೀತಿ ತುಂಬ ರೀತಿಯ ಉದಾಹರಣೆಗಳನ್ನು ನೋಡಬಹುದು. ಇವಾಗ ಎಂಟನೆಯದು ಗಮಕ ಸಮಾಸ. ಪೂರ್ವ ಪದವು ಸರ್ವನಾಮ ಅಥವಾ ಕೃದಂತವಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವನ್ನು ಗಮಕ ಸಮಾಸ ಎನ್ನುತ್ತೇವೆ. ಅಂದರೆ ಗಮಕ ಸಮಾಸದಲ್ಲಿ ನಾವೇನು ನೋಡುತ್ತೇವೆ ಅಂದರೆ ಪೂರ್ವ ಪದವು ಸರ್ವನಾಮ ಅಥವಾ ಕೃದಂತವಾಗಿರುತ್ತದೆ, ಹಾಗೆ ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವನ್ನು ಗಮಕ ಸಮಾಸ ಎನ್ನುತ್ತೇವೆ. ಉದಾಹರಣೆಗೆ ಅವನು ಪ್ಲಸ್ ಹುಡುಗ, ಆ ಹುಡುಗ. ಸುಡುವುದು ಪ್ಲಸ್ ಕಾಡು, ಸುಡುಗಾಡು. ನೇಯ್ದುದು ಪ್ಲಸ್ ವಸ್ತ್ರ, ನೇಯ್ದ ವಸ್ತ್ರ. ಇದೇ ರೀತಿ ತುಂಬ ರೀತಿಯ ಉದಾಹರಣೆಗಳನ್ನು ನಾವು ಇಲ್ಲಿ ನೋಡಬಹುದು. ಧನ್ಯವಾದಗಳು. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.